ಬೆಂಗಳೂರಿನಲ್ಲಿ ಯಾರನ್ನ ಪರಿಚಯ ಮಾಡ್ಕೊಳ್ಬೇಕಾದ್ರೂ ಹುಷಾರಾಗಿರಿ. ಚೆನ್ನಾಗಿರೋ ಹುಡುಗಿ ಅಂತ ಪರಿಚಯ ಮಾಡ್ಕೊಂಡು ಅವಳ ಹಿಂದೆ ಹೋದ್ರೆ ಕೊನೆಗೆ ಅವರಿಗೆ ಸಿಗೋದು ಚಿಪ್ಪು. 57 ವರ್ಷದ ಅಂಕಲ್ ಒಬ್ಬ 21 ವರ್ಷದ ಬ್ಯೂಟಿ ಹಿಂದೆ ಬಿದ್ದು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾನೆ. ಆ ಸುಂದ್ರಿ ಮಾಡಿದ್ದ ಖತರ್ನಾಕ್ ಐಡಿಯಾ ಮಾತ್ರ ಎಲ್ರನ್ನ ಬೆಚ್ಚಿ ಬೀಳಿಸುವಂತಿದೆ. ಈ ಫೋಟೋದಲ್ಲಿ ಕಾಣುವ ಈಕೆಯ ಹೆಸರು ನಯನ. ನೋಡೋಕು ಈಕೆ ನಯನ ಮನೋಹರ. ವಯಸ್ಸು ಜಸ್ಟ್ 21 ವರ್ಷ.
Jeeni Paridan water super market, hotel, restaurant ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ.
ಆದ್ರೆ ಆ ಬ್ಯೂಟಿ ಮಾಡಿದ್ದು 57 ವರ್ಷದ ಅಂಕಲ್ ಸ್ನೇಹವನ್ನ. 21ರ ಬ್ಯೂಟಿ ಸಿಕ್ಕಳು ಅಂತ ಖುಷಿಯಲ್ಲಿ ಅಂಕಲ್ ಮಾತ್ರ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದ. ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದ ಆ ವ್ಯಕ್ತಿ ನಯನಾಳಿಗಾಗಿ ಸಾವಿರಾರು ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದ. ನಯನ ಜೊತೆ ಆ ಸಿವಿಲ್ ಕಾಂಟ್ರಾಕ್ಟರ್ ಒಂದು ವರ್ಷದಿಂದ ಸ್ನೇಹದಲ್ಲಿದ್ದ. ಬೇಕಾದಾಗೆಲ್ಲ ಕಾಫಿ ಶಾಪ್ಗೆ ಹೋಗ್ತಿದ್ರು. ಬೇಕು ಅಂದಾಗೆಲ್ಲ 5,000 10,000 ಹೀಗೆ ಹಣವನ್ನ ಕೊಡ್ತಾ ಇದ್ದ. ಇದನ್ನೇ ಬಂಡವಾಳ ಮಾಡಿಕೊಂಡ ನಯನ ಟೀ ಕುಡಿಯೋಣ ಬಾ ಅಂತ ಹೇಳಿ ಒಂದು ದಿನ ಮನೆಗೆ ಕರೀತಾಳೆ. 21ರ ತುಂಟಿ ಸಿಕ್ಕ ಖುಷಿಯಲ್ಲಿ ಸಿವಿಲ್ ಕಾಂಟ್ರಾಕ್ಟರ್ ಮನೆಗೆ ಹೋಗಿದ್ದ.
ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಹನಿ ಟ್ರ್ಯಾಪ್ ಪ್ರಕರಣ ನಡೆದಿದೆ. ಇದರಲ್ಲಿ ರಂಗನಾಥ್ ಅಂತ ಹೇಳಿ ಒಬ್ಬರು ಕಾಂಟ್ರಾಕ್ಟರ್, ಅವ್ರಿಗೆ ಒಬ್ಬರು ಲೇಡಿ, ಇಬ್ರಿಗೂ ಕೂಡ ಒಂದು ಸಂಬಂಧನ ಇತ್ತು ಅಂತ ಹೇಳ್ತಾರೆ. ಸೊ ಅವರು ಒಂದು ಅವ್ರ ಮನೆಗೆ ಕರೆದು ಅವ್ರಿಗೂ ಬರೋಕ್ಕೆ ಹೇಳಿದಾಗ ಇವ್ರದ್ದೊಂದು ಟೀಮ್ ಇರುತ್ತೆ. ಟೀಮ್ ಬಂದು ಅವ್ರನ್ನ ಹಿಡ್ಕೊಂಡು, ಏನು ಕಂಪ್ಲೇಂಟ್ ಇದ್ದಾರೆ ಅವ್ರನ್ನ ಹಿಡ್ಕೊಂಡು ಅವ್ರ ಹತ್ರ ಒಂದು 27,000 ಪ್ಲಸ್ ಇನ್ನೊಂದು 8,000 GPay ಮಾಡಿಸಿ ಅದನ್ನು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವು 3 ಜನನ ಅರೆಸ್ಟ್ ಮಾಡಿದ್ದೀವಿ, ಸಂತೋಷ್, ಅಜಯ್ ಮತ್ತು ಜಯರಾಜ್ ಅಂತೇಳಿ. ಇನ್ನೂ 4 ಜನ ಇದರಲ್ಲಿ ಈ ಪ್ರಕರಣದಲ್ಲಿ ಇನ್ನೂ ಅರೆಸ್ಟ್ ಮಾಡೋದು ಬಾಕಿ ಇರುತ್ತದೆ.
ಇದೇ ತಿಂಗಳ 9ನೇ ತಾರೀಕು ಬ್ಯಾಡ್ರಹಳ್ಳಿಯ ಸಮೀಪದ ಲೇಔಟ್ ಒಂದರ ಮನೆಗೆ ನಯನ ಜೊತೆ ಸಿವಿಲ್ ಕಾಂಟ್ರಾಕ್ಟರ್ ಹೋಗಿದ್ದ. ಇದೇ ಹೊತ್ತಿನಲ್ಲಿ ಸಿವಿಲ್ ಕಾಂಟ್ರಾಕ್ಟರ್ ನಯನ ಮುಂದೆ ಬಟ್ಟೆ ಬಿಚ್ಚಿ ನಿಂತಿದ್ದ. ಇನ್ನೇನು ಮುಂದುವರಿಬೇಕು ಅನ್ನೋಷ್ಟರಲ್ಲಿ ಆಕೆಯ ಮನೆಗೆ ನಕಲಿ ಪೊಲೀಸರ ಗ್ಯಾಂಗ್ ಒಂದು ಎಂಟ್ರಿ ಕೊಟ್ಟಿತ್ತು. ಪೊಲೀಸರ ವೇಷದಲ್ಲಿ ಬಂದಿದ್ದಂತಹ ಒಂದು ಟೀಮ್ ಇಲ್ಲಿ ವ್ಯಭಿಚಾರ ನಡೆಸ್ತಿದ್ದೀರಾ, ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ದಾರೆ.
ನಂತರ ಹಲ್ಲೆ ಮಾಡಿ ಬಟ್ಟೆಯನ್ನ ಬೆಚ್ಚಿಸಿ ಆರೋಪಿಗಳ ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ. ಬಳಿಕ 2 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಮೈ ಮೇಲಿದ್ದ ಸುಮಾರು 5 ಲಕ್ಷ ಮೌಲ್ಯದ ಚಿನ್ನದ ಸರ, ಬ್ರೇಸ್ಲೆಟ್, ಉಂಗುರವನ್ನ ಕಿತ್ಕೊಂಡು ಫೋನ್ ಪೇ ಮೂಲಕ 26,000 ಹಣವನ್ನ ಹಾಕಿಸಿಕೊಂಡು ಆರೋಪಿಗಳು ಪರಾರಿಯಾಗಿದ್ರು. ಆದ್ರೆ ನಯನ ಮಾತ್ರ ಇದ್ಯಾವುದು ನಂಗೆ ಗೊತ್ತೇ ಇಲ್ಲದಂತೆ ಡ್ರಾಮಾ ಆಡ್ತಿದ್ಲು.
ಇವರು ಏನು ಇವರು ಬರ್ತಾರೆ, ಇವರು CCB police ಅಂತ ಹೇಳಿ, ಕ್ರೈಮ್ ಪೊಲೀಸ್ ಅಂತ ಹೇಳಿ ಬಂದು ಇವ್ರಿಗೆ ಇದು ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಟೈಮಲ್ಲಿ 27,000 ರೂಪಾಯಿ ಕೂಡ ಅವರು ಎಕ್ಸ್ಟಾರ್ಷನ್ ಮಾಡ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಮತ್ತು 3 ಜನ ಆರೋಪಿಗಳನ್ನ ನಾವು ಈ ದಸ್ತಗಿರಿ ಮಾಡಿದ್ವಿ. ಇನ್ನೂ 4 ಜನ ನಮಗೆ ಸಿಗೋದು ಬಾಕಿ.
ಅದ್ರಲ್ಲಿ ಅವ್ರ ತಾಯಿನೂ ಅನ್ನ ಸಾಕಿದ್ರು ಸರ್.
ಸೊ ಅವರೊಬ್ಬಳೇ ಲೇಡಿ ಇದ್ದಾರೆ, ಮಿಕ್ಕಿದವರೆಲ್ಲ ಗಂಡಸರು ಇದ್ದಾರೆ. ಅದು ಹೇಗೆ ಅಲ್ಲಿ ಕಾಂಟ್ಯಾಕ್ಟ್ ಇದೆ ಅನ್ನೋದು ನಮಗಿನ್ನೂ ತಿಳ್ಕೊಬೇಕು.
ಆಗ ಅಂಕಲ್ ಪೊಲೀಸರಿಗೆ ದೂರನ್ನ ಕೊಡೋಣ ಬಾ ಅಂತ ಕರೆದಿದ್ದಾನೆ. ಈ ಟೈಮ್ನಲ್ಲಿ ನಯನ ಹೊಸ ಡ್ರಾಮವನ್ನ ಶುರು ಮಾಡಿದ್ಲು. ನಂಗೆ ಮಗು ಕೂಡ ಇದೆ, ಸ್ಟೇಷನ್ ಕಂಪ್ಲೇಂಟ್ ಅಂತ ಹೋದ್ರೆ ನಿಮ್ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತೆಲ್ಲ ಹೆದರ್ಸಿದ್ದಾಳೆ. ಕೊನೆಗೆ ಸಿವಿಲ್ ಕಾಂಟ್ರಾಕ್ಟರ್ ತಾನೇ ಬ್ರಾಡ್ಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಿದ್ರು. ಪೊಲೀಸರು ಈ ಕೇಸನ್ನ ಭೇದಿಸಿದ್ದಾರೆ. ನಯನಾಳೆ ಇಷ್ಟೆಲ್ಲ ಡ್ರಾಮಾ ಆಡಿ ಹನಿ ಟ್ರ್ಯಾಪ್ ಮಾಡಿಸಿದ್ದು ಅಂತ ಗೊತ್ತಾಗಿದೆ. ನಕಲಿ ಪೊಲೀಸ್ ವೇಷದಲ್ಲಿ ಬಂದಿದ್ದಂತಹ ಸಂತೋಷ್, ಅಜಯ್, ಜಯರಾಮ್ ನನ್ನ ಪೊಲೀಸರು ಬಂಧಿಸಿದ್ದಾರೆ. ಇಷ್ಟೆಲ್ಲಾ ಸೀನ್ ಕ್ರಿಯೇಟ್ ಮಾಡಿದಂತಹ ನಯನ ಮಾತ್ರ ಎಸ್ಕೇಪ್ ಆಗಿದ್ದಾಳೆ.